ಮೆಸೇಜು ನಾನು ನೋಡಿದೆ, ಟಚ್ ಮಾಡಿದೆ ಅಷ್ಟೇ. ಅದು ನಾನು ಇನ್ನೇನು ಮಾಡೋಕ್ಕೋಗಿಲ್ಲ, ಯಾರಿಗೂ ಶೇರ್ ಮಾಡೋಕ್ಕೂ ಹೋಗಿಲ್ಲ, ಏನೂ ಮಾಡೂ ಇಲ್ಲ. ಅದು ನಾನು ನೋಡಿದೆ ಅಷ್ಟೇ. ಅದು ಬಿಟ್ಟು ತಿರ್ಗಾ ಇನ್ನೊಂದು 11ನೇ ನಂಬರ್ ಒಂದು ಕಾಲ್ ಬಂತು. ಕಾಲ್ ಬಂದಾಗ ರಿಸೀವ್ ಆಯಿತು. ಕಟ್ಟಾದಮೇಲೆ 4,500 ರೂಪಾಯಿ ಅಕೌಂಟಲ್ಲಿತ್ತು, ದುಡ್ಡು ಕಟ್ಟಾಯಿತು. ಅದು ಬಿಟ್ಟು ಇದು ನನ್ನ ಅಕೌಂಟ್ ಏನಾಗಿದೆ ಅಂತಂದರೆ ವಾಟ್ಸಪ್ ಅಕೌಂಟು. ವಾಟ್ಸಪ್ ಅಕೌಂಟಲ್ಲಿ ನನ್ನ ಗ್ರೂಪ್ಗಳು 30-35 ಗ್ರೂಪ್ ಇದೆ. ಕಾಂಗ್ರೆಸ್ ಗ್ರೂಪು, ರೈತರ ಗ್ರೂಪು, ಎಲ್ಲ ಗ್ರೂಪ್ಗಳಿದೆ. ದೇವ್ರ ಗ್ರೂಪ್ಗಳೆಲ್ಲ ಗ್ರೂಪ್ಗಳಿದೆ. ಆ ಗ್ರೂಪ್ಗಳಿಗೆ ಅಶ್ಲೀಲ ಚಿತ್ರಗಳು ನನ್ನ ವಾಟ್ಸಪ್ ನಂಬರಿಂದ, ನನ್ನ ವಾಟ್ಸಪ್ ಮೊಬೈಲ್ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ಸ್ವಿಚ್ ಆಫ್ ಆಗಿದ್ರೂ ನನ್ನ ವಾಟ್ಸಪ್ ಆನ್ಲೈನ್ ಇದ್ದಿದ್ದು ಎಲ್ಲರಿಗೂ ಶೇರಾಗಿದೆ. ಆ ಫೋಟೋಗಳೆಲ್ಲ ಶೇರಾಗಿ ಆ ಕಡೆಯಿಂದ ಜನಗಳು ಏನು ಈ ಥರ ಕಳಿಸಿದ್ಯಾ ಅಂತ ಅಂದ್ಬಿಟ್ಟು ನನಗೆಲ್ಲ ಫೋನ್ ಮಾಡಿದ್ರು.
ಹ್ಞೂ.
ನಾನು ಈ ಥರ ನಾನು ಮಾಡಿರೋದಲ್ಲ, ಈ ಥರ ಯಾಕಾಗಿ ಆಗಿದೆ, ಪ್ರಾಬ್ಲಮ್ ಆಗಿದೆ, ಸೈಬರ್ ಆಫೀಸಲ್ಲಿ ಇದ್ದೀನಿ. ಸೈಬರ್ ಆಫೀಸಲ್ಲಿ ಹೋಗಿ ಸರ್ ಈ ಥರ ಆಗೈತಲ್ಲ ಏನು ಮಾಡಬೇಕು ಅಂದಾಗ, ಇದು ಇಲ್ಲಿಯವ್ರು ಮಾಡೋದಲ್ಲ, ಹೊರಗಡೆಯವ್ರು ಮಾಡೋದು, ಇದು ಪ್ರಾಬ್ಲಮ್, ಇದು ನಿಮ್ಮದೇ ಅಲ್ಲ, ಇನ್ನೂ 3-4 ಜನಕ್ಕೆ ಇದೇ ಥರ ಪ್ರಾಬ್ಲಮ್ ಆಗಿದೆ, ಅದರಿಂದ ನಿಮ್ಮ ಮೊಬೈಲ್ ರೆಡಿ ಮಾಡಿಕೊಡ್ತೀನಿ, ರೆಡಿ ಮಾಡಿಸ್ಕೊಂಡು ನೆಕ್ಸ್ಟ್ ನೋಡಿ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಕಳಿಸೋರು ಅಷ್ಟೇ. ಕಂಪ್ಲೇಂಟ್ ಗಿಂಪ್ಲೇಂಟ್ ಏನೂ ತೊಗೊಂಡಿಲ್ಲ. ಈ ಥರ ಆಯಿತು ಸರ್ ಪ್ರಾಬ್ಲಮ್.
ಅಲ್ಲ, ನಿಮಗೆ ಕರೆಕ್ಟಾಗಿ ಯೂಸ್ ಮಾಡಿ ಅಂತಾರೆ, ಆದರೆ ಅವ್ರು ಯಾವುದೇ ಕಂಪ್ಲೇಂಟ್ ತಗೊಂಡು ಆ್ಯಕ್ಷನ್ ತಗೋತೀವಿ ಅಂತ ಏನು ಹೇಳ್ತಿಲ್ಲ.
ಯಾವುದೇ ಕಂಪ್ಲೇಂಟು ತಗೊಂಡಿಲ್ಲ, ಆಕ್ಷನ್ ತಗೋತೀನಿ ಅಂತಲೂ ಹೇಳಿಲ್ಲ. ಅದು ಇಲ್ಲಿಯವ್ರು ಮಾಡಿಲ್ಲ, ಹೊರಗಡೆ ಕಂಟ್ರಿಯವ್ರು ಮಾಡಿದ್ದಾರೆ. ಅವ್ರು ಎಲ್ಲಿ ಅಂತ ಹೆಂಗೆ ಹುಡ್ಕೋದು, ಯಾವ ಥರ ಆಕ್ಷನ್ ತಗೊಳ್ಳೋದು, ಅದು ಏನು ಮಾಡೋಕ್ಕಾಗಲ್ಲ, ನೀವು ನೋಡಿ ಯೂಸ್ ಮಾಡಿ ಅಂತ ನನಗೆ ಹೇಳಿದ್ರು ಸರ್.
ನಿಮಗೆ OTP ಏನಾದರೂ ಬಂದಿತ್ತಾ, ಏನಾದರೂ ಕೊಟ್ಟಿದ್ರಾ ಸರ್?
OTP UTP ಏನೂ ಬಂದಿಲ್ಲ ಸರ್, ಯಾರೂ ಫೋನ್ ಮಾಡಿಲ್ಲ, OTP ಕೊಡು ಅಂತಲೂ ಕೇಳಿಲ್ಲ. ನನ್ನ ಮೊಬೈಲ್ ಇದ್ಕಿದಂಗೆ ಆ ಥರ ಮೆಸೇಜ್ ಬಂತು. ಮೆಸೇಜ್ ಬಂದು ವಾಟ್ಸಪ್ಪೆಲ್ಲ ಅವ್ರ ಕಂಟ್ರೋಲ್ಗೆ ಹೋಗಿ ಅವ್ರು ಏನು ಬೇಕು ಯಾವ ಥರ ಬೇಕೋ ಆ ಥರ ಯೂಸ್ ಮಾಡ್ಕೊಂಡು, ನನಗೆ ಇವಾಗಲೂ ವಾಟ್ಸಪ್ ಕರೆಕ್ಟಾಗಿ ರೆಡಿಯಾಗಿಲ್ಲ, ನನ್ನ ಮೊಬೈಲ್ನೇ ಚೇಂಜ್ ಮಾಡುವ ಅಂದ್ಕೊಂಡಿದ್ದೀನಿ. ಸಿಮ್ಮು ಪ್ರಾಬ್ಲಮ್ ಆಗಿದೆ, ಈ ಥರ ದುಡ್ಡು ಕಟ್ಟಾಯಿತು, ಎಲ್ಲ ಪ್ರಾಬ್ಲಮ್ ಆಯಿತು ಸರ್. ಇದಕ್ಕೆ ಏನು ಅಂತ ನನಗೆ ಯಾರಿಗೆ ಹೇಳ್ಕೊಳ್ಳುವ ಅನ್ನೋದೇ ಗೊತ್ತಾಗ್ತಿಲ್ಲ ಸರ್. 4,500 ರೂಪಾಯಿ ಅಕೌಂಟಲ್ಲಿ ದುಡ್ಡಿತ್ತು. ಅದಕ್ಕಿಂತ ಫಸ್ಟು 1 ಅವರ್ ಫಸ್ಟು ನಾನು 20,000 ರೂಪಾಯಿ ಇತ್ತು, 24,500 ರೂಪಾಯಿ ಇತ್ತು. 20,000 ರೂಪಾಯಿ ನಾನು ಫ್ರೆಂಡ್ಗೆ ಹಾಕಿದೆ. ಇನ್ನು 4,500 ರೂಪಾಯಿ ದುಡ್ಡು ಉಳಿದಿತ್ತು, 4,500 ರೂಪಾಯಿನೂ ಕಟ್ಟಾಗಿದೆ. ಅದ್ರ ಜೊತೆಗೆ ಅಶ್ಲೀಲ ಚಿತ್ರಗಳು, ಬ್ಯಾಡದೇ ಇರುವಂಥ ಚಿತ್ರಗಳು ಸರ್, ನಾನು ಲೈಫಲ್ಲಿ ಆ ಥರ ಚಿತ್ರಗಳು ನೋಡಿಲ್ಲ. ಆ ಥರ ಬ್ಯಾಡದೇ ಇರುವಂಥ ಚಿತ್ರಗಳು ವಾಟ್ಸಪ್ಪಿಗೆ ಬಂದು ಪ್ರತಿಯೊಂದು ಗ್ರೂಪ್ಗಳಿಗೂ ಶೇರಾಗಿದೆ. ಚಾಮರಾಜ ಕ್ಷೇತ್ರದ್ದು ಒಂದು ಗ್ರೂಪಿಗೆ ಶೇರ್ ಆಗಿದೆ, ಹರೀಶ್ ಗೌಡ್ರಿಗೆಲ್ಲ ಗೊತ್ತಾಗಿದೆಯಂತೆ. ಆಮೇಲೆ ಇಲ್ಲಿ ಕಾಂಗ್ರೆಸ್ ಗ್ರೂಪಿಂದ ಹುಣಸೂರು ತಾಲೂಕು, ಕೋಟೆ, ಪಿರಿಯಾಪಟ್ಟಣ, ಇನ್ನು ಅಭಿಮಾನಿಗಳ ಬಳಗಗಳು ಸುಮಾರು ಒಂದು 30ರಿಂದ 35 ಗ್ರೂಪು, ರೈತರ ಗ್ರೂಪು, ಇಲ್ಲಿ APMC group, RMC group ಎಲ್ಲ ಕಡೆಗೂ ಸೇರಾಗಿ ಈ ಥರ ಶಿವರಾಜ್ ಈ ಥರ ಮಾಡಿದ್ದಾನಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಫೋನ್ ಮಾಡಿದ್ರು. ನಾನು ಎಷ್ಟೇ ಫೋನ್ ಮಾಡಿ ಈ ಥರ ಆಗಿದೆ ಈ ಥರ ಅಂತ ಹೇಳಿದವರು ಯಾರು ಕೆಲವೊಬ್ಬರು ನಂಬ್ತಾರೆ, ಕೆಲವೊಬ್ಬರು ನಂಬ್ತಾ ಇಲ್ಲ. ಈ ಥರ ಪ್ರಾಬ್ಲಮ್ ಆಯಿತು ಸರ್. ಅದರಿಂದ
ಈಗ ಮುಂದಿನ ದಿನಗಳಲ್ಲಿ ಈ ಥರ ಲಿಂಕ್ ಬಂದವ್ರಿಗೆ ಏನು ಹೇಳ್ತೀರಾ ಸರ್?
ಸರ್ ಮುಂದಿನ ದಿನಗಳಲ್ಲಿ ನಾನು ಹೇಳಬೇಕು ಅಂತಂದರೆ ವಾಟ್ಸಪ್ನ ಯೂಸ್ ಮಾಡಬಾರ್ದು, ಆ ಥರ ಬೇಜಾರಾಗ್ತದೆ ನನಗೆ.
ಹ್ಞೂ.
ವಾಟ್ಸಪ್ಪೇ ಯೂಸ್ ಮಾಡಬಾರ್ದು ಅನ್ನೋ ಥರ ಬೇಜಾರಾಗ್ತು. ನಾನು ಏನು ಮಾಡ್ದೇ ಈ ಥರ ಆಗ್ತಲ್ಲ, ಮಾಡಿದರೆ ಏನಾಗ್ಬೋದಾಗಿತ್ತು, ಏನು ನಾನು ಇನ್ನೊಬ್ರು ಕಳಿಸಿಲ್ಲ, ಇನ್ನೊಂದಿಲ್ಲ, ಏನಿಲ್ಲ, ಅದಾಗದೇ ಯಾಕಾಗಿ ನನ್ನ ಫೋನ್ ಸ್ವಿಚ್ ಆಫ್ ಆಗಿದ್ರು ಬೇರೆಯವ್ರ ಫೋನಲ್ಲಿ ನನ್ನ ನಂಬರು ಆನ್ಲೈನ್ ಇತ್ತು ಅಂತಂದರೆ ಅದು ಯಾವ ಥರ ತಿಳ್ಕೊಳ್ಳೋದು ಗೊತ್ತಾಗ್ತಾಯಿಲ್ಲ.
ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶಿವರಾಜ್ ಅಂತ ಸರ್.
Okay sir.
ಆಯಿತು, ಎಲ್ಲ ಒಂದು ಇಲ್ಲದೇ ಪ್ಲಾಸ್ ಆಗಿದೆ. ಬರೀ ಗ್ರೂಪ್ಗಳೇನಿದೆ ಬಂದಿದೆ, ಅದೇ ಗ್ರೂಪ್ಗಳಿಗೆ ಇವತ್ತು ಟೀಚರ್ಸ್ಗಳು ಎಲ್ಲ ಇದ್ದಾರೆ ಸರ್. ಟೀಚರ್ಸ್ಗಳೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ, ಶಿವರಾಜ್ ಈ ಥರ ಮಾಡಿದಾರಲ್ಲ, ಈ ಥರ ವಾಟ್ಸಪ್ ಹಾಕಿದಾರಲ್ಲ ಅಂತ. ಅವ್ರಿಗೆ ಯಾರು ಏನು ಹೇಳಿದ್ರು ನಂಬ್ತಾ ಇಲ್ಲ ಅವರು. ಈ ಥರ ನಾನೇ ಮಾಡಿದ್ದೀನಿ ಅಂತ ತಿಳ್ಕೊಂಡವರೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ. ಸ್ಕೂಲ್ ಟೀಚರ್ಸ್ಗಳೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ.